ತಮಗೆಲ್ಲ ತಿಳಿದಿರೋಂಗೆ ಹಳೆ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ಇದೇ ತಿಂಗಳು ಒಂದು ಪ್ರಕರಣ ದಾಖಲಾಗಿತ್ತು. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರ ಮಕ್ಕಳು ಯಾರು ಇರ್ತಾರೆ ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಅಂತ ತಂದಿಟ್ಟಿದ್ದಂತಹ ಲ್ಯಾಪ್ಟಾಪ್ಸು ಸುಮಾರು 101 ಸಂಖ್ಯೆಯಲ್ಲಿ ಲ್ಯಾಪ್ಟಾಪ್ಸು ನಾಪತ್ತೆಯಾಗಿದೆ ಅಂತಂದು ಲೇಬರ್ ಡಿಪಾರ್ಟ್ಮೆಂಟ್ ಅಸಿಸ್ಟೆಂಟ್ ಕಮಿಷನರ್ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಈ ಲ್ಯಾಪ್ಟಾಪ್ಸು ಬೆಳಗಾವಿಯಿಂದ ತೊಗೊಂಬಂದು ಇಲ್ಲಿ ಕಾರ್ಮಿಕ ಭವನ ಏನಿದೆ, ಕಾರ್ಮಿಕ ಇಲಾಖೆಯ ಕಟ್ಟಡ ಏನಿದೆ, ಅದರಲ್ಲಿ ಒಂದು ಸ್ಟೋರ್ ರೀತಿಯಲ್ಲಿ ಏನು ಮಾಡ್ಕೊಂಡಿದ್ರು ಅದರಲ್ಲಿ ಇಟ್ಟಂತಹ ಲ್ಯಾಪ್ಟಾಪ್ಸ್ ಆಗಿದ್ವು. ಮತ್ತು ಇವು ಹಾವೇರಿ ಜಿಲ್ಲೆಯ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಲ್ಯಾಪ್ಟಾಪ್ಸ್ ಆಗಿತ್ತು. ಇದನ್ನು ಲಾಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬೆಳಗಾವಿಯಿಂದ ತಂದು ಇಟ್ಟಿರುವಂಥದ್ದು. ಆಮೇಲೆ ಆಗಸ್ಟಲ್ಲಿ ಅವರು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಹತ್ತಿರ ಇರಬೇಕಾದಂಥ 250 ಲ್ಯಾಪ್ಟಾಪ್ಸಲ್ಲಿ 101 ಲ್ಯಾಪ್ಟಾಪ್ಸು ನಾಪತ್ತೆಯಾಗಿದೆ ಅಂತ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ಇದರ ಮೌಲ್ಯ ಸರಿಸುಮಾರು 50ರಿಂದ 55 ಲಕ್ಷ ಅನ್ನುವಂಥದ್ದು HP ಕಂಪನಿಯ ಲ್ಯಾಪ್ಟಾಪ್ಸ್ ಇದಾಗಿತ್ತು. ನಂತರದಲ್ಲಿ ನಾವು ಪ್ರಕರಣ ದಾಖಲಾದ ತಕ್ಷಣ ಅನುಮಾನಾಸ್ಪದ ಮತ್ತು ಶಂಕಿತ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ನಾವು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಕೆಲಸ ಮಾಡ್ತಿದ್ದಂತಹ ಕೃಷ್ಣ ಮತ್ತು ದೀಪಕ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಈ ಒಂದು ಲ್ಯಾಪ್ಟಾಪನ್ನು ಕದ್ದಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂತು. ಅದ್ರ ಜೊತೆಗೆ ಮತ್ತು ಇಲಾಖೆಯಲ್ಲಿ ಯಾರಾದರೂ ಇವರಿಗೆ ಸಹಕರಿಸಿದಾರಾ ಅಂತಂದು ನಾವು ನಿರಂತರವಾಗಿ ಬೇರೆ ಬೇರೆ ಮೂಲದಲ್ಲಿ ವಿಚಾರಣೆ ಮಾಡಿ ಮತ್ತು ತಾಂತ್ರಿಕ ಟೆಕ್ನಿಕಲ್ ಇನ್ಪುಟ್ಸ್ ಬೇಸಿಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರು SDAಗಳು ಇನ್ವಾಲ್ವ್ ಆಗಿರುವಂಥದ್ದು ಮತ್ತು ಇನ್ನಿಬ್ಬರು ಹೆಚ್ಚುವರಿ ಕಾಂಟ್ರಾಕ್ಟ್ ಬೇಸಿಸಲ್ಲಿರುವಂಥ ಸಿಬ್ಬಂದಿಗಳು, ಅವರ ಹೆಸರು ನಾಗರಾಜು, ಸುಭಾಷ್, ಶ್ರೀನಿವಾಸ್ ಮತ್ತು ದರ್ಶನ್ ಅಂತ. ಒಟ್ಟು ನಾಲ್ಕು ಜನ ಸೇರಿದಂತೆ 6 ಜನ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಈ ಒಂದು ಕೃತ್ಯ ಮಾಡಿರುವಂಥದ್ದು ಕಂಡು ಬಂದಿದೆ. ಈ 101 ಲ್ಯಾಪ್ಟಾಪ್ಸ್ಗಳನ್ನು ಅವರು ಒಂದೇ ದಿವಸ ಕದ್ದಿರುವಂಥದ್ದಲ್ಲ, ಸರಿಸುಮಾರು ಒಂದು 6 ತಿಂಗಳು ಪೀರಿಯಡಲ್ಲಿ ಕದ್ದಿರುವಂಥದ್ದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಮತ್ತು ಈ ಒಂದು ಸ್ಮಾಲ್ ವೆಂಟಿಲೇಷನ್ಗೆ ಅಂತ ಸ್ಲೈಡಿಂಗ್ ವಿಂಡೋ ಇರುವಂಥ ಒಂದು ವಿಂಡೋ ಇದೆ. ಆ ವಿಂಡೋದಲ್ಲಿ ಇಳಿದ್ಬಿಟ್ಟು ಇವರು ಕದ್ದಿರುವಂಥದ್ದು. ಅಲ್ಲಿ ನೈಟ್ ಗಾರ್ಡ್ ಇರ್ತಾರೆ, ಹಾಗಾಗಿ ಡೇ ಟೈಮಲ್ಲಿ ಕದಿಬೇಕು. ಡೇ ಟೈಮಲ್ಲಿ ಕದಿಬೇಕು ಅಂತಂದಾಗ ಹಾಲಿಡೇಸ್ ಮತ್ತು ವೀಕೆಂಡ್ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಕೃತ್ಯಗಳನ್ನು ಮಾಡಿರುವಂಥದ್ದು. ಪ್ರಾರಂಭದಲ್ಲಿ ಒಂದು 4-5 ಲ್ಯಾಪ್ಟಾಪ್ಸ್ ತೊಗೊಂಡು ಹೋಗ್ಬಿಟ್ಟು ಅದನ್ನು ಸೆಲ್ ಮಾಡಲಿಕ್ಕೆ ಪಾರ್ಟಿಗಳನ್ನ ಹುಡುಕಿದ್ದಾರೆ. ಆ ಪಾರ್ಟಿಗಳು ಸಿಕ್ಕಂಥವ್ರು ಭಾಳ ಕಡಿಮೆ ರೇಟಿಗೆ ಇದೆ, 55,000 ರೂಪಾಯಿ ಲ್ಯಾಪ್ಟಾಪ್ನ ಕೇವಲ 10,000, 12,000, 15,000 ಈ ಥರ ಮೊತ್ತದಲ್ಲಿ ನಮ್ಮ ಕಂಪ್ನಿ ಒಂದರಲ್ಲಿ ಪ್ರಾರಂಭದಲ್ಲಿ ಹೇಳಿದ್ದಾರೆ, ಒಂದು ಕಂಪ್ನಿದು ನಮಗೆ ಹೋಲ್ಸೇಲಲ್ಲಿ ಬೈ ಮಾಡಿದ್ದೀವಿ ಅಂತ. ನಂತರದಲ್ಲಿ ಹಿಂಗೆ ಇಲಾಖೆದೇ ನನಗೆ ಮಾರಾಟ ಮಾಡಿಬಿಟ್ಟು ಇದು ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅನ್ನೋ ಟೈಪ್ ಒಬ್ಬೊಬ್ರಿಗೆ ಒಂದೊಂದು ರೀತಿ ಹೇಳಿದ್ದಾರೆ. ನಂತರದಲ್ಲಿ ಯಾರು ಕಾಂಟ್ಯಾಕ್ಟ್ ಆಗ್ತಾರೆ ಅವರಿಗೆ 3-4 ಲ್ಯಾಪ್ಟಾಪ್ ಫಸ್ಟಿಗೆ ಕೊಟ್ಟಿದ್ದಾರೆ. ಅದರ ನಂತರ ಆ 3-4 ಲ್ಯಾಪ್ಟಾಪ್ ಪಡ್ಕೊಂಡಂಥವ್ರು ಮತ್ತು ಬೇರೆ ಬೇರೆ ಕ್ಲೈಂಟ್ಸನ್ನು ಐಡೆಂಟಿಫೈ ಮಾಡಿಕೊಂಡು ಒಂದು ಪ್ರಾಪರ್ ನೆಟ್ವರ್ಕ್ ಟೈಪ್ ಮಾಡಿಕೊಂಡು ಯಾರು ಅಲ್ಟಿಮೇಟ್ ಬಯರ್ ಯಾರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡುವಂಥದ್ದು ಒಂದು ಪ್ರಾಪರ್ ನೆಟ್ವರ್ಕ್ ರೀತಿ ಮಾಡ್ಕೊಂಡಿದ್ದಾರೆ. ಮತ್ತು ಈ ಒಂದು ಫಸ್ಟ್ ಲೆವೆಲಲ್ಲಿ ಯಾರು ಈ 6 ಜನ ಎಂಪ್ಲಾಯೀಸಲ್ಲಿ ಇಬ್ಬರು ಎಂಪ್ಲಾಯೀಸ್ ಇದ್ದಾರೆ, ಅವರು ನೇರವಾಗಿ ಪಾರ್ಟಿಗಳಿಗೆ ಕೊಟ್ಟಿರುವಂಥದ್ದು. ಆ ಫಸ್ಟ್ ಲೆವೆಲಲ್ಲಿ ಇದ್ದಂತಹ ಸುಮಾರು 16-17ಕ್ಕೂ ಹೆಚ್ಚು ಜನ ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಕೂಡ ನಾವು ವಶಕ್ಕೆ ತೊಗೊಂಡು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅದು ಕಳ್ಳತನದ ಲ್ಯಾಪ್ಟಾಪ್ ಅಂತ ಗೊತ್ತಿದ್ದಾಗ್ಯೂ ಕೂಡ ಇವರೇ ಅಡ್ವಾನ್ಸ್ ಕೊಟ್ಬಿಟ್ಟು, ಅಂದರೆ ಇನ್ನೊಂದೆರಡು ಲ್ಯಾಪ್ಟಾಪ್ ಬೇಕು ನಮಗೆ, 3 ಲ್ಯಾಪ್ಟಾಪ್ ಬೇಕು, ಆ ಥರ 5,000, 10,000, 6,000, 5,000 ಈ ಥರ ಎಲ್ಲ ಅಡ್ವಾನ್ಸ್ಗಳನ್ನ ಕೊಟ್ಟು ಕದಿಯೋದಕ್ಕೆ ಪ್ರೇರೇಪಣೆ ಕೂಡ ಮಾಡಿರುವಂಥದ್ದು. ಸೊ ಕ್ಲಿಯರ್ ಕಟ್ ಕೇಸ್ ಒಂದು 25-26 ಜನರ ಮೇಲೆ ಆಗುತ್ತೆ. ಸೊ ಆ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಅವ್ರುಗಳಿಂದ ಫರ್ದರ್ 1-2 ಲ್ಯಾಪ್ಟಾಪ್ ತೊಗೊಂಡಿರುವಂಥವ್ರು ಕೂಡ ಇದ್ದಾರೆ. ಆ್ಯಸ್ ಎ ರಿಸೀವರ್ಸು ಅವ್ರುಗಳ್ನು ಕೂಡ ಯಾರ್ಯಾರು ಅಂತ ಐಡೆಂಟಿಫೈ ಮಾಡಿದ್ದಾರೆ. ಒಟ್ಟು ಈ ತನಿಖೆಯಲ್ಲಿ 6 ಜನ ಇಲಾಖೆಯವರು ಸೇರಿದಂತೆ ಹೊರಗಿನ ಸುಮಾರು 20 ಜನ, ಅವರು ಹುಬ್ಬಳ್ಳಿ, ಧಾರವಾಡ ಮತ್ತು ಹುಬ್ಬಳ್ಳಿ ಧಾರವಾಡದ ಹೊರವಲಯದಲ್ಲಿರುವ ಧಾರವಾಡ ಜಿಲ್ಲೆಯ ಕೆಲ ವ್ಯಕ್ತಿಗಳು ಕೂಡ ಇದ್ದಾರೆ. ಅವ್ರುಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಮತ್ತು ಇದರಲ್ಲಿ ಒಟ್ಟು 83 ಲ್ಯಾಪ್ಟಾಪ್ಗಳನ್ನು, ಒಂದು ಕೃತ್ಯಕ್ಕೆ ಬಳಸಿದಂಥ ಕಾರು, 2 ಆಟೋ, 2 ಬೈಕ್ ಸೇರಿದಂತೆ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಲ್ಯಾಪ್ಟಾಪ್ಗಳನ್ನು ನಾವು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ. ಮತ್ತು ಭಾಳ ಕಡಿಮೆ ಸಮಯದಲ್ಲಿ ಮತ್ತು ಇಷ್ಟು ಕ್ವಿಕ್ಕರ್ ಇನ್ವೆಸ್ಟಿಗೇಷನ್ನು ಮಾಡಿರೋದ್ರಲ್ಲಿ ನಮ್ಮ ಓಲ್ಡ್ ಹುಬ್ಳಿ ಇನ್ಸ್ಪೆಕ್ಟ್ರು ಸುರೇಶ್ ಎಳ್ಳೂರು ಮತ್ತು ಅವರ ACP Chikmath ಅವರು, DCP crime ಮತ್ತು ಟ್ರಾಫಿಕ್ ಅವರು ಭಾಳ ಸಮಯ ಪ್ರಜ್ಞೆಯಿಂದ ಭಾಳ ತ್ವರಿತವಾದಂಥ ತುರ್ತಾದ ಗುಣಮಟ್ಟದ ತನಿಖೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಇಷ್ಟ.
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಏನಾಗಿದೆ?
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಇದನ್ನು ಕದಿಯೋದ್ರಲ್ಲಾಗಲಿ ಅಥವಾ ಮತ್ತು ಮಾರೋದ್ರಲ್ಲಾಗಲಿ ಅದ್ರ ಬಗ್ಗೆ ಇರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿಲ್ಲ ಭಾಳ ಸ್ಪಷ್ಟವಾಗಿ. ಯಾಕಂದರೆ ಇದೊಂದು ಸಪ್ರೇಟ್ ಸ್ಟೋರ್ ರೂಮ್ ಟೈಪ್ ಇರುತ್ತೆ. ಆ ಸ್ಟೋರ್ ರೂಮ್ದು ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರುಗಳು ಅದನ್ನು ಬೀಗ ಹಾಕ್ಕೊಂಡು ಯಾವಾಗ ಬೇಕು ಅಂತ ಹೇಳ್ತಾರೆ ಕೊಡುವಂಥದ್ದು ಇತ್ತು. ಇಬ್ಬರು SDAಗಳು ಯಾಕೆ ಅಂತಂದರೆ ಅವರು ಈ ಒಂದು ಕೃತ್ಯ ನಡೀತಾ ಇರೋದು, ಇವ್ರು ಕಳ್ಳತನ ಮಾಡ್ತಿರೋದು ಇವ್ರ ಗಮನಕ್ಕೆ ಬರುತ್ತೆ. ಬಂದಾಗ್ಯೂ ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಹಣವನ್ನು ಇಸ್ಕೊಂಡು ಆಯ್ತು ನೀವು ಮಾಡ್ಕೊಳ್ಳಿ, ಅದಾದಾಗ ನೋಡ್ಕೊಳ್ಳೋಣ ಅನ್ನೋ ಟೈಪು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಬ್ಬರು SDAಗಳು ಮತ್ತು 4 ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲಿದ್ದಂಥ 6 ಸಿಬ್ಬಂದಿಗಳು ನೇರನವರ ಅವ್ರ ಪಾತ್ರ ಇರುವಂಥದ್ದು ಕಂಡುಬರುತ್ತೆ. ಮತ್ತು ಇಷ್ಟು 100 ಲ್ಯಾಪ್ಟಾಪ್ಸ್ವರೆಗೂ ಸುಮಾರು 6 ತಿಂಗಳಿಂದ ನಡೆದಿರುವಂಥ ಕೃತ್ಯ ಇದನ್ನು ಗಮನಿಸೋದ್ರಲ್ಲಿ ಹಿರಿಯ ಅಧಿಕಾರಿಗಳು ವಿಫಲರಾಗಿರ್ಬೋದು. ಇದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವು ತನಿಖೆಯ ಪ್ರಗತಿಯನ್ನು ತಿಳಿಸಿದಂಥ ಸಂದರ್ಭದಲ್ಲಿ ಅವ್ರೇನು ಕ್ರಮ ತಗೊಂತಾರೆ ತೊಗೋಬೋದು.
ಎಷ್ಟು ರಿಕವರಿ ಆಗ್ಯಾವ ಸರ್?
83 ಲ್ಯಾಪ್ಟಾಪ್ ಆಗಿದೆ ಔಟ್ ಆಫ್ 101. ಇನ್ನು ಉಳಿದದ್ದು ಕೂಡ ಅದರಲ್ಲಿ ಏನಾಗಿದೆ, ಇವನು ಆರೋಪಿಗಳು ಹೇಳುವಂಥದ್ದು ಮತ್ತು ಯಾರದನ್ನು ಕೆಲವು ಇದರಲ್ಲಿ ಪ್ರಮುಖವಾಗಿ ಕೆಲವು ಆರೋಪಿಗಳು ಒಬ್ಬನೇ ಆರೋಪಿಗೆ 10, 12, 8 ಈ ಥರ ಎಲ್ಲ ಲ್ಯಾಪ್ಟಾಪ್ಸನ್ನು ಕೊಟ್ಟಿರುವಂಥದ್ದಿದೆ. ಅವ್ರು ಹೇಳೋ ನಂಬರ್ ಇವ್ರು ಹೇಳೋ ನಂಬರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇವ್ರು ಕೊಟ್ಟಿರೋರು ಹೇಳ್ತಾರೆ ನಾನು 10 ಕೊಟ್ಟಿದ್ದೀನಿ ಅಂತ, ಅವ್ನು ಇಸ್ಕೊಂಡಿರೋನು ಹೇಳ್ತಾನೆ ನನಗೆ 6 ಕೊಟ್ಟಿರೋದು ಅಂತ. ಸೊ ಅವೆಲ್ಲ ಟೆಕ್ನಿಕಲಿ ಕೂಡ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಉಳಿದಂಥ ಲ್ಯಾಪ್ಟಾಪ್ಸ್ ಎಲ್ಲಿದ್ದಾವೆ ಅನ್ನೋಂಥದ್ದು ಆದಷ್ಟು ಬೇಗ ಪತ್ತೆ ಮಾಡಲಾಗುತ್ತೆ.
ಸರ್, ಕೆಲವೊಂದು ಖಾಸಗಿ ಹೋಟೆಲ್ಗಡೆ ಲೇಟ್ ನೈಟ್ ಪಾರ್ಟಿ ನಡೆಯುತ್ತೆ ಅಂತ. ಸೊ ಅಂಥ ಇದ್ರ ಮೇಲೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ಕೈಗೊಂಡು?
ನಮ್ಮ APMC police ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಹೋಟೆಲ್, ರಾಯಲ್ ರಿಡ್ಸ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ನಿಯಮ ಬಾಹಿರವಾಗಿ ಸಮಯ ಏನು as per the permission, licence permission ಇದೆ, ಆ ಸಮಯ ದಾಟಿ ಅಲ್ಲಿ ತಮ್ಮ ಎಸ್ಟಾಬ್ಲಿಷ್ಮೆಂಟನ್ನು ಓಪನ್ ಇಟ್ಟಿರುವಂಥದ್ದು, ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡಿರುವಂಥದ್ದು, ಪಾರ್ಟಿಗಳನ್ನು ಆಯೋಜನೆ ಮಾಡಿರುವಂಥದ್ದು ಮತ್ತು ಎಕ್ಸೈಸ್ ಸೇಲ್ಸ್ ಮಾಡಿರುವಂಥದ್ದು. ಸೊ ಅದು ವೈಲೇಷನ್ ಇರೋದರ ಹಿನ್ನೆಲೆಯಲ್ಲಿ ನಮ್ಮ APMC police ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಪ್ರಕರಣ ದಾಖಲು ಮಾಡಿಕೊಂಡು ಆ ಒಂದು ಹೋಟೆಲ್ಗೆ ಸಂಬಂಧಪಟ್ಟಂಥ DVRನ್ನು ನಾವು ಸೀಸ್ ಮಾಡಿಕೊಂಡು ತನಿಖೆಯನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಮಗೆ ಸದ್ಯದ ಮಾಹಿತಿ ಪ್ರಕಾರ ಕಂಡು ಬಂದಿರುವಂಥದ್ದು ಒಂದು, ಅಕ್ಕಪಕ್ಕದವರು ಭಾಳಷ್ಟು ಜನ ಅಲ್ಲಿ ಲೇಟ್ ನೈಟ್ ಕೂಡ ವೆಹಿಕಲ್ಸ್ ಓಡಾಡೋದ್ರಿಂದ ಅಲ್ಲಿ ನಮಗೆ.